ನಂದಳಿಕೆ ಶ್ರೀಕಾಂತ ಭಟ್ರನ ಸಿ.
ನಂದಳಿಕೆ ಶ್ರೀಕಾಂತ್ ಭಟ್ರ ಬಲ್ಲದ ಮಲ್ಲ ಪೂಜೆ ನಂಬರ್ದ ನಂದಳಿಕೆ
ಅಂಚನೆ ಎನ್ನೊಟ್ಟಿಗೆ
ನಂದಳಿಕೆ
ಮಿತ್ರನ ಬೇಬಿ ಕುಂದರ್ರೆ ಸುದೀಪ್ ಕುಮಾರ್
ನಂದಳಿಕೆ ಸಿ 13.90 13.9.
ಸಮಿತಿದ ಸದಸ್ಯರು ಪ್ರಜ್ವಲ್ ಶೆಟ್ಟಿ ಬಂಟ್ವಾಳ.
ಬಲ್ಲದ ಮಲ್ಲ ಒಂದೇ ನಂಬರ್ದ ಚಾನ್ಸರ್ಲು.
ವೀರಕರಣ ಬರಂದಿಪ್ಪನ ನಂದಳಿಕೆ ನಂದಳಿಕೆ ಶ್ರೀಕಾಂತ್ ಭಟ್ನ ಬಲ್ಲದ ಮಲ್ಲ ಒಂದಿನ ನಂಬರ್ದ 12.18 12. ಹಲೋ
ಓ
ಒಂಜಿ ಗಾಡಿ
ಮೋರ್ಲಾ ಪ್ರಾಪ್ತಿ ಗಿರೀಶ್ ಆಳ್ವೇರ್ನ ಬಲದ ಮಲ್ಲ ಚಾಂತರ್ಲು.
ಮೋರ್ಲಾ ಪ್ರಾಪ್ತಿ ಗಿರೀಶ್ ಆಳ್ವೇರ್ನ ಬಲದ ಮಲ್ಲ ವಿಕ್ರಮ ಕರೆ ಬಂದಿಪ್ಪನ ಮೋರ್ಲಾ ಮೋರ್ಲಾ ಪ್ರಾಪ್ತಿ ಗಿರೀಶ್ ಆಳ್ವೇರ್ನ 13.50. ಮಾಳ ಆನಂದಲೇ ಶೇಖರ್ ಶೆಟ್ಟ ಬಲ್ಲದ ಮಲ್ಲ ಒಂದಿನ ನಂಬರ್ದ ಮಾಳ ಆನಂದ ನಿಲಯ ಮಾಳ ಆನಂದ ನಿಲಯ ಎ 12.41 12.89 12.89 ಇತ್ತೆ ಬತ್ತನ ವಿಕ್ರಮ ಕರಡು ಬರಂದಲೇರೆ ಕುರ್ನಾಡು ಗುತ್ತು ಭಂಡಾರದ ಮನೆ ಸೋಮನಾಥ್ ನಾಯ್ಕನ ಕುರ್ನಾಡು ಗುತ್ತು 12.67 12.67.
ಚಂದ್ರಪ್ರಕಾಶ್ ಶೆಟ್ರೆ ಬಂಟ್ವಾಳ
ಮಾಳ ಆನಂದ ನಿಲಯ.
ಮಾಳ ಆನಂದ ನಿಲಯ ಶೇಖರ್ ಶೆಟ್ಟ ಬಲ್ಲದ ಮಲ್ಲ ರೆಡ್ಡಿ ನಂಬರ್ದ ವಿಕ್ರಮ ಕರಡು ಬರಂದಿಪ್ಪನ ಮಾಳ ಆನಂದ ನಿಲಯ ಬಿ 12.57.
ಕಂಬಳ ಬಂಡ
ನಂದಳಿಕೆ ಶ್ರೀಕಾಂತ ಭಟ್ರನ ಎರಡು ನಂಬರ್ದ
ನಂದಳಿಕೆ ನಂದಳಿಕೆ ಶ್ರೀಕಾಂತ್ ಭಟ್ನ ರಡ್ಡೆ ನಂಬರ್ದ ಬಲ್ಲದ ಮಲ್ಲ ಚಾನ್ಸರ್ಲು ವೀರಕರಡು ಬಂದಿಪ್ರ ನಂದಳಿಕೆ ಬಿ 13-17.
ಮುಡಾರ್ ಬಜಗೋಳಿ ರಮ್ಯಾ ರತ್ನಾಕರ ಮಡಿವಾಳ್ರನ್ನ ಬೆಲ್ಲದ ಮಲ್ಲೆರ್ಲು.
ಮುಡಾರ್ ಬಜಗೋಳಿ ರಮ್ಯಾ ರತ್ನಾಕರ ಮಡಿವಾಳ್ರನ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು ವೀರಕರಡು ಬಂದಿಪ್ರ ಮುಡಾರು ಬಜಗೋಳಿ ರಮ್ಯಾ ರತ್ನಾಕರ ಮಡಿವಾಳ್ರನ 14-50.
ಸುಬ್ಬಯ್ಯ ಕೋಟ್ಯನ್ನ ಬಲ್ಲದ ಮಲ್ಲ.
ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಡನ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು ವೀರಕರಡು ಬರಂದಿಪುರ ಕೊಳಕ್ಕೆ ಇರುವತ್ತೂರು 11-95.
ಮಿಜಾರು ಪ್ರಸಾದ್ ನಿಲಯದ ಕುಲು.
ಮಿಜಾರು ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟನ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು ವೀರಕರಣ ಬಂದಿಪುರ ಮಿಜಾರ್ 12-70.